ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಇನ್ನು ಮುಂದೆ ಒಂದು B.Ed ಏನಿದೆಲ್ಲ 4 ವರ್ಷ ಆಗ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ 2 ವರ್ಷದ ಒಂದು B.Ed ಅನ್ನ ಮಾನ್ಯತೆಯನ್ನು ರದ್ದು ಮಾಡ್ತಿದ್ದಾರೆ. ಸೊ ಒಂದು 2 ವರ್ಷದ B.Ed ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಏನು ಕತೆ ಆಗಿದ್ರೆ, ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಜಾಬ್ಗಳು ಸಿಗೋದಿಲ್ಲ, ಸಿಕ್ತಿದ್ರು ಕೂಡ ಅದು ಕ್ಯಾನ್ಸಲ್ ಆಗುತ್ತಾ, ಅಥವಾ 4 ವರ್ಷದ B.Ed ಎಲ್ಲರೂ ಮಾಡಬೇಕಿರುತ್ತಾ, ಅಥವಾ 4 ವರ್ಷದ B.Ed ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸಿಗುತ್ತೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ 4 ವರ್ಷದ B.Ed ಕಡ್ಡಾಯ ಇರುತ್ತೆ, 2 ವರ್ಷದ B.Ed ನ ಕತೆಗಳೇನಾಗ್ತದೆ, ಹಾಗಾದ್ರೆ 4 ವರ್ಷದ B.Ed ಅಂದ್ರೆ ಯಾವ ತರ ಇರುತ್ತೆ, ಹೇಗೆ, ಯಾರಿಗೆಲ್ಲ, ಈ ತರ ಒಂದು ಪ್ರಶ್ನೆಗಳು ನಿಮ್ಗೆ ಏನಿದಾವಲ್ಲ ಇದೆಲ್ಲದರ ಕುರಿತು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗ್ತಾ ಇರುವಂತದ್ದು. Education Updates, ಇನ್ಫಾರ್ಮೇಷನ್ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDF ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋನ, ಈ ಒಂದು ವಿಡಿಯೋನ ಶೇರ್ ಅಂತೂ ಮಾಡಿ, ಅವರಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ನೋಡೋಣ. ಒಂದು ಲೈಕ್ ಮುಖಾಂತರ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ವಿಡಿಯೋ ಒಂದು ನೋಡೋಕೆ ಮುಂಚೆನೆ ಲೈಕ್ ಮಾಡಿ, ಯಾಕಂದ್ರೆ ಈ ವಿಡಿಯೋ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಸೊ ಈಗ B.Ed ನ ಒಂದು 4 ವರ್ಷ, ಸೊ ಈಗ ನಿಮಗೆ ಇಲ್ಲಿ ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಸೊ ಹಿಂದೆ ಮಾಹಿತಿನ ಕೂಡ ಕೊಟ್ಟಿದ್ದಾರೆ, NEP ಪ್ರಕಾರನೂ ಕೂಡ ಮಾಹಿತಿನ ಕೊಟ್ಟಿರುವಂಥದ್ದು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ NCT ಕಡೆಯಿಂದನೂ ಎಲ್ಲ ಒಂದು ಅಪ್ಡೇಟ್ಸ್ಗಳು ಬಂದಿರುವಂಥದ್ದು. ಅದ್ರ ಪ್ರಕಾರ ಏನ್ ಮಾಹಿತಿ ಬಂದಿದೆ ಅಂತ ನಿಮಗೆ ಇಲ್ಲಿ ಸ್ಕ್ರೀನ್ ನಲ್ಲಿ ಇಂಗ್ಲೀಷಲ್ಲಿ ನೋಡ್ತಿರ್ತಾರೆ, ನಿಮಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತೇನೆ ನಾನು. ಸೊ 4 ವರ್ಷದ B.Ed ಅಂತ ಏನಿದೆಲ್ಲ ಫಸ್ಟ್ ನಿಮಗೆ ಕ್ಲಾರಿಟಿನ ಕೊಟ್ಬಿಡ್ತೇನೆ ನಾನು. 4 ವರ್ಷದ B.Ed ಅನ್ನ ತರ್ತಿರುವಂಥ ಉದ್ದೇಶ ಏನಂದ್ರೆ, NEP ಅನ್ನ ಜಾರಿ ಮಾಡಿದ್ರು ಭಾರತ ದೇಶಾದ್ಯಂತ, ಏನು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅಂತ ಅಂದ್ಬಿಟ್ಟು ಜಾರಿಗೆ ಮಾಡಿದ್ರು, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತ ಅಂದ್ಬಿಟ್ಟು. ಸೊ ಇದನ್ನ ಜಾರಿ ಮಾಡಿರುವಂಥ ಉದ್ದೇಶ ಏನಂದ್ರೆ, ಶಿಕ್ಷಣದಲ್ಲಿ ಒಂದು ಕ್ರಾಂತಿನ ತರಬೇಕು, ಸೊ ಶಿಕ್ಷಣದಲ್ಲಿ ವ್ಯವಸ್ಥೆನ ಬದಲಾವಣೆ ಮಾಡ್ಕೋಬೇಕು. ಸೊ ಬರೀ ವಿದ್ಯಾರ್ಥಿಗಳಿಗೆ ಸೊ ಒಂದು ಮಾರ್ಕ್ಸ್ ಮಾತ್ರ ಮ್ಯಾಟರ್ ಆಗಬಾರ್ದು, ಸೊ ಶಿಕ್ಷಣ ಒಂದು ಬೇರೆ ರೀತಿಯಲ್ಲಿ ಅವರಿಗೆ ಕಲಿಸಬೇಕು ಅನ್ನೋ ರೀತಿಯಲ್ಲಿ NEPನೆಲ್ಲ ಬೇರೆ ಬೇರೆ ಉದ್ದೇಶಗಳಿಂದ ಜಾರಿಗೆ ಮಾಡ್ಕೊಂಡಿದ್ದಾರೆ. ಸೊ NEPಯ ಪ್ರಕಾರ 2030ರ ಒಳಗಾಗಿ ಎಲ್ಲ ಒಂದು ಶಿಕ್ಷಣದಲ್ಲಿ ಒಂದು ಚೇಂಜಸ್ ಅನ್ನ ಮಾಡ್ಲಿಕ್ಕೋಸ್ಕರ, ಒಂದು ಪರಿವರ್ತನೆ ತರೀಲಿಕ್ಕೋಸ್ಕರ ಈ ಒಂದು ರೀತಿಯಾದಂತಹ ಚೇಂಜಸ್ಗಳು ಆಗ್ತಾ ಇರುವಂಥದ್ದು. ಅದರ ಪ್ರಕಾರ ಶಿಕ್ಷಕರ ಒಂದು ಟ್ರೈನಿಂಗ್ ಏನಿದೆಲ್ಲ, ಒಂದು ಟೀಚರ್ ಒಂದು ಟ್ರೈನಿಂಗ್ ಅಂತ ಅಂದ್ಬಿಟ್ಟು, ಸೊ ವಿದ್ಯಾರ್ಥಿಗಳು ಯಾರು B.Ed ಅಂತ ಏನ್ ಮಾಡ್ತಿದ್ರಲ್ಲ, ಈ ಒಂದು B.Ed ಅಲ್ಲಿ ಕೂಡ ಚೇಂಜಸ್ ಅನ್ನ ಮಾಡಿರುವಂಥದ್ದು. ಅದರ ಪ್ರಕಾರ ಶಿಕ್ಷಕರಿಗೆ ಹೆಚ್ಚಿಗೆ ನಾಲೆಜ್ ಇದ್ದಂಥ ಸಂದರ್ಭದಲ್ಲಿ, ಅವರಲ್ಲಿ ಬಳಿ ಸ್ಕಿಲ್ ಇದ್ದಂಥ ಸಂದರ್ಭದಲ್ಲಿ, ಸೊ ಅವ್ರಿಗೆ ಹೆಚ್ಚಿಗೆ ಒಂದು ಜ್ಞಾನ ಇದ್ದಂಥ ಪಕ್ಷದಲ್ಲಿ ಮಾತ್ರ ವಿದ್ಯಾರ್ಥಿಗಳಿಗೆ ಅವರು ಒಂದು ವಿಷಯಗಳನ್ನು ತಿಳಿಸೋದಾಗಿರ್ಬೋದು, ಸೊ ಅರ್ಥ ಮಾಡಿಸೋದಾಗಿರ್ಬೋದು ಎಲ್ಲ ಆಗುತ್ತೆ. ಸೊ ಹಾಗಾಗಿ 2 ವರ್ಷದ ಒಂದು B.Ed course ಏನಿತ್ತಲ್ಲ ಅದನ್ನು 4 ವರ್ಷಕ್ಕೆ ಏರಿಕೆ ಮಾಡೋದಕ್ಕೆ ನಿರ್ಧಾರ ಕೂಡ ಮಾಡಿರುವಂಥದ್ದು. ಇದು ಯಾರಿಗೆ ಇಂಪ್ಲಿಮೆಂಟ್ ಆಗುತ್ತೆ, ಹಾಗಾದ್ರೆ ಯಾವ ಥರ ಇಂಪ್ಲಿಮೆಂಟ್ ಆಗುತ್ತೆ, ಯಾವಾಗಿಂದ ಇಂಪ್ಲಿಮೆಂಟ್ ಆಗುತ್ತೆ ಅಂತೆಲ್ಲ ಡೌಟ್ಸ್ ಇದಾವಲ್ಲ, ಅದ್ರ ಬಗ್ಗೆ ಹೇಳುವಂತಂದ್ರೆ, ಈ ಒಂದು 4 ವರ್ಷದ ಶಿಕ್ಷಣ ಏನಿದೆಲ್ಲ ಇಂಟಿಗ್ರೇಟೆಡ್ ಕೋರ್ಸ್ ಅಂತ ಕರೀತಾರೆ, ಇದನ್ನ ಇಂಟಿಗ್ರೇಟೆಡ್ ಕೋರ್ಸ್ ಅಂದ್ಬಿಟ್ಟು. ಸೊ ಇದು BA B.Ed ಆಗಿರ್ಬೋದು, BSc B.Ed ಆಗಿರ್ಬೋದು, ಈ ತರ ಅನ್ವಯ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಇದು ಯಾವ ತರ ಅಂದ್ರೆ, ಈಗ ನಿಮಗೆ ಎಕ್ಸಾಂಪಲ್ ವಿದ್ಯಾರ್ಥಿಗಳು ಮೊದಲೇನು ಮಾಡ್ತಾ ಇದ್ರಿ ಅಂದ್ರೆ 3 ವರ್ಷದ ಒಂದು Degree ಕೋರ್ಸ್ ಅನ್ನ ಮಾಡ್ತೀರಿ, ನೀ Degree ಕೋರ್ಸಸ್ ಅನ್ನ ಮಾಡ್ತಾ ಇದ್ರಿ, BA ಆಗಿರ್ಬೋದು, BSc ಆಗಿರ್ಬೋದು, BCom ಆಗಿರ್ಬೋದು, ಬೇರೆ ಬೇರೆ ವಿದ್ಯಾರ್ಥಿಗಳೆಲ್ಲ ಒಂದು Degree ಪದವಿ ಎಲಿಜಿಬಲ್ ಇರ್ತಿತ್ತು. ನಂತರದಲ್ಲಿ 2 ವರ್ಷದ B.Ed course ಇತ್ತು. ಸೊ ಇದೀಗ ವಿದ್ಯಾರ್ಥಿಗಳಿಗೆ PUC ನಂತರದಲ್ಲಿ, ಈಗ PUC complete ಮಾಡ್ತೀರಾ ಅನ್ಕೊಳ್ಳಿ ನೀವು, ಸೊ BA B.Ed ಅನ್ನು ಆಯ್ಕೆ ಮಾಡ್ಕೋಬೋದಾಗಿರುತ್ತೆ, BSc B.Ed ಅನ್ನು ಆಯ್ಕೆ ಮಾಡ್ಕೋಬೋದಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಈ ಒಂದು ಆಧಾರದ ಮೇಲೆ ನಿಮಗೆ ಸೊ ಒಂದು ಇಂಟಿಗ್ರೇಟೆಡ್ ಕೋರ್ಸ್ 4 ಇಯರ್ಸ್ ಬರುತ್ತೆ. ಅಂದ್ರೆ PUC ನಂತರದಲ್ಲೇ ನೀವು ಓದಬೇಕಾಗಿರುತ್ತೆ. ಮೊದಲೇನಿತ್ತು ಅಂದ್ರೆ Degree ಮಾಡ್ತಾ ಇದ್ರಿ, ಆಮೇಲೆ ಒಂದು 2 ವರ್ಷ B.Ed ಮಾಡ್ತಾ ಇದ್ರಿ, ಒಟ್ಟು 5 ವರ್ಷ ಬರ್ತಾ ಇತ್ತು. ಈಗ ಏನಾಗುತ್ತೆ ಅಂದ್ರೆ PUC ನಂತರದಲ್ಲೇ 4 ವರ್ಷ ನಿಮಗೆ ಸಿಗುತ್ತೆ ಇರುವಂಥದ್ದು. 5
ಆವಾಗ ಆಗ್ತಿತ್ತು. ಸೊ ಇವಾಗ
ಏನಾಗುತ್ತೆ ಅಂದರೆ ಡೈರೆಕ್ಟ್ಲಿ ನಿಮಗೆ 4 ವರ್ಷದಲ್ಲೇ BA plus B.Ed complete ಆಗುವಂಥದ್ದು ಇರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ 4 ವರ್ಷದ B.Ed ಈ ಥರ ವರ್ಕ್ ಆಗುತ್ತೆ ಅಂತ ಹೇಳ್ಬೋದಾಗಿರುವಂಥದ್ದು. ಇದರಲ್ಲಿ ಏನೇನೆಲ್ಲ ಒಳಗೊಂಡಿರುತ್ತೆ ಅಂತಲೂ ಕೂಡ ಕೊಟ್ಟಿರೋಂಥದ್ದು. ಸೊ ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಕೌಶಲ್ಯ ಆಗಿರ್ಬೋದು, ಸಬ್ಜೆಕ್ಟ್ಗಳಾಗಿರ್ಬೋದು, ಇತರೆ ಬೇರೆ ಬೇರೆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಟ್ರೈನಿಂಗ್ಗಳಾಗಿರ್ಬೋದು, ಎಲ್ಲ ಒಂದು ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಟೀಚಿಂಗ್ನ ಒಂದು ವ್ಯವಸ್ಥೆಗಳನ್ನಾಗಿರ್ಬೋದು, ಸೊ ಬೇರೆ ಬೇರೆ ಒಂದು ಎಲ್ಲ ಇನ್ಸ್ಟ್ರಕ್ಷನ್ಸನ್ನು ಕೂಡ ಕೊಟ್ಟಿದ್ದಾರೆ. ಓದ್ಕೋಬೋದಾಗಿರುತ್ತೆ, ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀವಿ ಅಂತ ಹೇಳ್ತಾ, ಸೊ ಅರ್ಥ ಆಗುತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನಿಮಗೆ. ಸೊ ಇನ್ನೊಂದು ಇವಾಗ ಡೌಟ್ಸ್ ಬರುತ್ತೆ, ಇವಾಗ ನಾವು Degree ಕಂಪ್ಲೀಟ್ ಮಾಡಿದ್ದೀವಿ, ನಮಗೆ ಯಾವ ಥರ ಇರುತ್ತಾಗಾದರೆ? ಸೊ B.Ed ಅಂದರೆ ಇವಾಗ ನಮಗೆ 2 ವರ್ಷದ B.Ed ಆಗಾದ್ರೆ ಕ್ಯಾನ್ಸಲ್ ಆಗಿಬಿಡುತ್ತಾ, ನಾವು 2 ವರ್ಷದ B.Ed ಮಾಡಿದ್ದೀವಿ, ನಮಗೆ ಜಾಬ್ ಸಿಗೋದಿಲ್ಲ, ಈ ಥರ ಪ್ರಶ್ನೆಗಳು ನಿಮಗೆ ಬರ್ಬೋದಾಗಿರುತ್ತೆ. ಸೊ ವಿದ್ಯಾರ್ಥಿಗಳು 2 ವರ್ಷದ B.Ed ಅವ್ರು ಸದ್ಯಕ್ಕೆ ರದ್ದು ಮಾಡ್ತಾ ಇಲ್ಲ, ಓಕೆನಾ? ರದ್ದು ಅಂದರೆ ನಿಲ್ಲಿಸ್ತಾರೆ ಅಷ್ಟೇ. ಬಟ್ ಆದರೆ ಕೆಲವು ಕಡೆ ಎಲ್ಲ ಇರ್ತದೆ 2 ವರ್ಷದ B.Ed ವಿದ್ಯಾರ್ಥಿಗಳು ಮಾಡೋದಾಗಿರುತ್ತೆ. 2030ರ ಹೊತ್ತಿಗೆ ಆಲ್ಮೋಸ್ಟ್ 2 ವರ್ಷದ B.Ed cancel ಆಗ್ತಾ ಹೋಗುತ್ತೆ. ಎಲ್ಲ Colleges ಗಳಲ್ಲೂ ಕೂಡ 4 ಇಯರ್ಸ್ B.Ed compulsory ಮಾಡ್ಕೊತ ತಗೊಂತ ಹೋಗ್ತಾರೆ. ಆ ನಂತರದಲ್ಲಿ ಸೊ ಅದು ಹೋಗುತ್ತೆ ಅಷ್ಟೇ. ಬಟ್ನಲ್ಲಿ 2 ವರ್ಷದ B.Ed course ಇರೋದಿಲ್ವಾ? ಇರುತ್ತೆ ವಿದ್ಯಾರ್ಥಿಗಳು. 2 ವರ್ಷದ B.Ed course ಇರುತ್ತೆ. 2030ರ ತನಕನೂ ಕೂಡ 2 ವರ್ಷದ B.Ed ಕೋರ್ಸ್ಗಳು ಇರುತ್ತೆ ಅಂತ ಮಾಹಿತಿಗಳು ಬಂದಿದ್ದು. ಆ ನಂತರದಿಂದ 4 ಇಯರ್ಸ್ B.Ed ಏನಿದೆಯಲ್ಲ ಅದು ಮಾತ್ರ ಕಂಪಲ್ಸರಿ ಆಗುತ್ತೆ. ಸೊ ಈಗಾಗಲೇ ನೆಕ್ಸ್ಟ್ ಇಯರ್ ಇವಾಗ ನನಗೆ ಸೀಟ್ ಸಿಕ್ಕಿಲ್ಲ, ಗೌರ್ಮೆಂಟ್ ಸೀಟು, ಮತ್ತು ವಿದ್ಯಾರ್ಥಿಗಳು ಇವಾಗ ನಾನು ಈ ವರ್ಷ B.Ed ಮಾಡಬೇಕಾಗಲಿಲ್ಲ, ಸಮಸ್ಯೆ ಇತ್ತು, ಸೊ ನೆಕ್ಸ್ಟ್ ಇಯರ್ ನಾನು B.Ed ಮಾಡ್ತೀನಿ, ಅಥವಾ ಈಗ ನಾನು Degree ಕಂಪ್ಲೀಟ್ ಮಾಡಿದೆ, ಈ ಥರ ಬೇರೆ ಬೇರೆ ರೀಸನ್ಸ್ ಏನಿದೆಯಲ್ಲ ನಿಮ್ಮದು, ನೆಕ್ಸ್ಟ್ ವರ್ಷ ವಿದ್ಯಾರ್ಥಿಗಳಿಗೆ 4 ಇಯರ್ಸ್ನ ಒಂದು B.Ed course compulsory ಏನಾಗ್ತಿದೆಯಲ್ಲ, ಆ ಒಂದು 4 ಇಯರ್ಸ್ನ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಎಲ್ಲರಿಗೂ ಕಂಪಲ್ಸರಿ ಇರೋದಿಲ್ಲ. 4 ಇಯರ್ಸ್ B.Ed ಈ ಒಂದು PUC ನಂತರದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಇರುತ್ತೆ ಅಷ್ಟೇ. ಇವಾಗ ನಾನು Degree ಕಂಪ್ಲೀಟ್ ಮಾಡಿದ್ದೀನಿ ಅಂತ ವಿದ್ಯಾರ್ಥಿಗಳಿಗೆ 2 ವರ್ಷದ B.Ed course ಕೂಡ ಇರುತ್ತೆ, ನೀವು ಕೂಡ ಕಂಪ್ಲೀಟ್ ಮಾಡ್ಕೋಬೋದಾಗಿರುತ್ತೆ. ಇವಾಗ ಕಂಪ್ಲೀಟ್ ಮಾಡಿದ್ದೀನಿ, ನಾನು ಜಾಬ್ ಮಾಡ್ತಿದ್ದೀನಿ, ನನಗೆ 4 ವರ್ಷ ಕಂಪಲ್ಸರಿ ಮಾಡ್ತಾರಾ? ಸೊ ಇದ್ರ ಬಗ್ಗೆ ಸದ್ಯಕ್ಕೆ ಹೇಳೋಕ್ಕಾಗೋದಿಲ್ಲ, ಮುಂದೆ ಡಿಪಾರ್ಟ್ಮೆಂಟ್ ಚೇಂಜಸ್ ಏನಾರು ಮಾಡಿದ್ರೆ ಮಾತ್ರ ಹೇಳ್ಬೋದಾಗಿರುತ್ತೆ. ಸದ್ಯಕ್ಕೆ ಕೊಟ್ಟಿನಲ್ಲಿ ಇವಾಗ ಇಲಾಖೆ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ PUC ನಂತರದಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಇಂಟಿಗ್ರೇಟೆಡ್ ಕೋರ್ಸ್ ಆಗಿ ಏನು 4 ಇಯರ್ಸ್ನ B.Ed ಬರುತ್ತೆ. ಸೊ PUC ನಂತರದಲ್ಲಿ ಜಾಯ್ನ್ ಆಗುವಂಥವ್ರಿಗೆ ಕಂಟಿನ್ಯೂಸ್ ಆಗಿ 4 ವರ್ಷದಲ್ಲೇ B.Ed ಕೂಡ ಇನ್ಕ್ಲೂಡ್ ಆಗಿ ಅವರಿಗೆ ಟೀಚಿಂಗಲ್ಲಿ ಸಿಗುತ್ತೆ ಮಾಹಿತಿ ಅಂತ ಅವ್ರು ಕೊಟ್ಟಿರುವಂಥದ್ದು. 2 ವರ್ಷದ ಏನು ತೆಗೆದಾಕ್ಬಿಡೋದಿಲ್ಲ, ಅದು 2 ವರ್ಷದ ಕೋರ್ಸ್ ಕೂಡ ಇರುತ್ತೆ. ಸೊ ವಿದ್ಯಾರ್ಥಿಗಳು ಅದನ್ನು ಕೂಡ ಮಾಡ್ಕೋಬೋದಾಗಿರುತ್ತೆ. ಈ ಒಂದು ಅಂದರೆ Degree ಕಂಪ್ಲೀಟ್ ಮಾಡುವಂಥ ವಿದ್ಯಾರ್ಥಿಗಳೇನಿದೆಲ್ಲ, ಕಂಪ್ಲೀಟ್ ಮಾಡಿರುವಂಥ ವಿದ್ಯಾರ್ಥಿಗಳು ಇವರಿಗೆ 2 ವರ್ಷದ ಕೋರ್ಸ್ಗಳು ಕೂಡ ಕೆಲವೊಂದು ವರ್ಷಗಳ ತನಕ ಇರುತ್ತೆ. ಬಟ್ ಆದ್ಯತೆಗಳು ಕಡಿಮೆಗಳು, Colleges ಗಳು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ ಅಷ್ಟೇ. ಎಲ್ಲ ಒಂದು ಕಾಲೇಜುಗಳು 4 ಇಯರ್ಸ್ ತಗೋತಾ ಹೋದಾಗ 2 ವರ್ಷದ ಕಾಲೇಜಲ್ಲಿ ಇರುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ವಿದ್ಯಾರ್ಥಿಗಳು B.Ed ಮಾಡಬೇಕಿರುತ್ತೆ. ಸೊ ಇದು ಅಟ್ಲೀಸ್ಟ್ ಎಲ್ಲ ಒಂದು ತೆಗೆದಾಕ್ತಾರೆ, ರದ್ದುಪಡಿಸ್ಬಿಡ್ತಾರೆ ಹಾಗೆ ಹೀಗೆ ಅಂತ ಹೇಳೋಕ್ಕಾಗಲ್ಲ. ಸೊ ಸ್ವಲ್ಪ ಟೈಮಾರು ತೊಗೊಳುತ್ತೆ. ಒಟ್ಟಿನಲ್ಲಿ 2030ರ ಹೊತ್ತಿಗೆ ಇಲಾಖೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಕಂಪ್ಲೀಟಾಗಿ ಇಂಟಿಗ್ರೇಟೆಡ್ 4 ಇಯರ್ಸ್ B.Ed course ಇರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. 2 ವರ್ಷದ B.Ed ಕೋರ್ಸನ್ನು ಕೂಡ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ನೀವೇನು ವರಿ ಮಾಡ್ಕೊಳಕೋಬೇಡಿ, ತೀರಾ ವರಿ ಮಾಡ್ಕೊಂಡು ನಮಗೆ ಏನಾದರೂ ವೇಸ್ಟ್ ಆಗ್ಬಿಡುತ್ತೆ ಹಾಗೆ ಹೀಗೆ ಅಂತ ಏನು ಅನ್ಕೊಳಕೋಬೇಡಿ, ಆ ಥರ ಏನು ಸಮಸ್ಯೆ ಆಗೋದಿಲ್ಲ ಅಂತ ಹೇಳ್ತಾ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಹೆಚ್ಚಿಗೆ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.